ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಮೇ ಎರಡು ಸಾವಿರದ ಇಪ್ಪತ್ತೈದು ಮಕರ ರಾಶಿಯ ಮಾಸ ಭವಿಷ್ಯ. ಒಂದಷ್ಟು ಶುಭ ದಿನಗಳು ಅಶುಭ ದಿನಗಳು ಅಂತ ಬೈಫರ್ಕೇಟ್ ಮಾಡಿದ್ದೇನೆ. ನೋಡಿ, ಮಕರ ರಾಶಿಯವರಿಗೆ ಯಾವ್ಯಾವ ಡೇಟ್ ಅಲ್ಟಿಮೇಟ್ ಗುಡ್ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋದರೆ ನಾಲ್ಕು, ಐದು, ಹದಿಮೂರು, ಹದಿನಾಲ್ಕು, ಇಪ್ಪತ್ತ್ಮೂರು ಹಾಗೂ ಮೂವತ್ತನೇ ತಾರೀಕು ನಿಮಗೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡತಕ್ಕಂತಹ ಡೇಟ್ ಆಗಿದೆ. ಈ ಡೇಟ್ಗಳಲ್ಲಿ ನಿಮ್ಮ ಯಾವುದೇ ಕೆಲಸಗಳಿದ್ರೂ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗತ್ತೆ. ಇನ್ನು ಹತ್ತು, ಹನ್ನೊಂದು, ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತು, ಇಪ್ಪತ್ತೈದು ಈ ನಂಬರ್ ಹೇಳಿದ ತಕ್ಷಣ ತುಂಬಾ ಜನ ಇದು ಗ್ಯಾಮ್ಲಿಂಗ್ ಅಲ್ವಾ ಗುರುಗಳೇ ಅಂತ ಕೇಳ್ಬಿಡ್ಬೋದು. ನೋ, ಇದು ಯಾವುದೇ ಬೆಟ್ಟಿಂಗ್ ಅಲ್ಲ. ನಿಮಗೆ ಶುಭ ದಿನ, ಪಂಚಾಂಗದ ಪ್ರಕಾರವಾಗಿ ಶುಭ ದಿನಗಳು, ನ್ಯೂಮರಾಲಜಿ ಪ್ರಕಾರವಾಗಿ ಶುಭ ದಿನಗಳು ಅಷ್ಟೇನೇನೆ. ಹಾಗಾಗಿ ಇದು ನಿಮ್ಗೆ ಯಾವುದೋ ಈ ನಂಬರ್ ಅಂದ ತಕ್ಷಣ ನೀವು ಹೋಗಿ ಬೆಟ್ಟಿಂಗ್ ಆಡುವಂಥದ್ದಾಗ್ಲಿ ಆ ಥರದ್ದು ಯಾವುದು ನಾನು ಪ್ರಮೋಟ್ ಮಾಡ್ತಾ ಇಲ್ಲ. ಫಾರ್ your kind information, ಇದು ನಿಮಗೆ ಶುಭ ದಿನಗಳು, ಶುಭ ಡೇಟ್ಸ್. ಈ ದಿನಾಂಕಗಳು ಮಾತ್ರ ನಿಮಗೆ, ಇದು ದಿನಾಂಕದ ದೃಷ್ಟಿಯಿಂದ ಮಾತ್ರ ಇದು ವರ್ಕ್ ಆಗತ್ತೆ. ನೋಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನ್ಯೂಟ್ರಲ್ ಆಗಿರ್ಬೇಕು ಇರಬೇಕಾದಂತಹ ಡೇಟ್ಗಳು ಯಾವ್ಯಾವ್ದು ಅಂತ ಕೇಳಿದ್ರೆ ಹತ್ತು, ಹನ್ನೊಂದು, ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತು ಮತ್ತು ಇಪ್ಪತ್ತೈದು. ಇದು ಸ್ವಲ್ಪ ಅಶುಭವನ್ನ ಅಶುಭ ಫಲವನ್ನು ನೀಡುವಂತಹ ದಿನವಾಗಿದ್ದಾವೆ. ಇದನ್ನ ಗಮನದಲ್ಲಿಟ್ಕೋಬೇಕು. ಈಗ ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರಕ್ಕೆ ಬರುವಂತಹ ಮಕರ ರಾಶಿ, ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶನಿ. ಮಕರ ರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ರಾಹು ಮೂರನೇ ಮನೆಯಿಂದ ಎರಡನೇ ಮನೆಗೆ ಮತ್ತು ಶುಕ್ರ ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಮಕರ ರಾಶಿಗೆ ಮೂರನೇ ಮನೆಯಲ್ಲಿರ್ತಾರೆ. ನಿಮ್ಮದೇ ರಾಶಿಯ ಅಧಿಪತಿ ಮತ್ತು ದ್ವಿತೀಯ ಅಧಿಪತಿ, ಧನಾಧಿಪತಿಯಾಗಿರ್ತಕ್ಕಂತಹ ಎರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಕೂಡ ಮೂರನೇ ಮನೆಯಲ್ಲಿ ಇರ್ತಾರೆ. ಇನ್ನು ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ಬಾಧಕಾಧಿಪತಿಯಾಗಿರ್ತಕ್ಕಂತಹ ರವಿ ಮತ್ತು ಬುಧ, ಆರು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ, ರವಿ ಮತ್ತು ಬುಧ ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಇನ್ನು ಗುರು ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಐದನೇ ಮನೆಯಿಂದ ಆರನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಇದು ಕೂಡ ಗಮನದಲ್ಲಿಟ್ಕೊಳ್ಳುವಂತಹ ಪೊಸಿಷನ್ನೇನೆ. ಅದೇ ರೀತಿಯಾಗಿ ನಾಲ್ಕು ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಸಪ್ತಮದಲ್ಲಿದ್ದಾರೆ. ಕೇತು ಒಂಬತ್ತನೇ ಮನೆಯಿಂದ ಎಂಟನೇ ಮನೆಗೆ. ಇದು ಗ್ರಹಸ್ಥಿತಿಗಳು. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಮಕರ ರಾಶಿಯನ್ನು ಪ್ರಿಡಿಕ್ಟ್ ಮಾಡ್ತಾ ಹೋಗಬೇಕು. ಪ್ರಾರಂಭದಲ್ಲಿ ರಾಹು ಮೂರನೇ ಮನೆಯಲ್ಲಿದ್ದಾಗ ಎಕ್ಸ್ಟ್ರೀಮ್ ಗುಡ್ ಹೆಲ್ತ್ ಇರುತ್ತೆ, ಹೆಲ್ತಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ. ಎರಡನೇ ಮನೆಗೆ ಬಂದ ನಂತರದಲ್ಲಿ ಸ್ವಲ್ಪ ಹೆಲ್ತಲ್ಲಿ ವೇರಿಯೇಷನ್ ಅನ್ನು ಕಾಣುವಂತಹ ಸಾಧ್ಯತೆಗಳಿರುತ್ತೆ. ಜಡತ್ವ ಅನ್ನುವಂಥದ್ದು, ಲೇಜಿನೆಸ್ ಜಾಸ್ತಿ ಆಗುತ್ತೆ, ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ಇರೋದಿಲ್ಲ. ಇದು ರಾಹುವಿನಿಂದ ಮಕರ ರಾಶಿ ಉಂಟಾಗುವಂತಹ ಸಾಧ್ಯತೆ. ಇನ್ನು ಐದು ಮತ್ತು ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಶುಕ್ರ ಮತ್ತು ಶನಿ ನೋಡಿ, ಇಬ್ರು ಶುಕ್ರ ಮತ್ತು ಶನಿ ಇಬ್ಬರೂ ಕೂಡ ಮೂರನೇ ಮನೆಯಲ್ಲಿ ಇರ್ತಕ್ಕಂಥದ್ರಿಂದಾಗಿ ನಿಮಗೆ ಫೈನಾನ್ಷಿಯಲ್ ಗ್ರೋತ್ ತುಂಬ ಚೆನ್ನಾಗಾಗತ್ತೆ. ಅದೇ ರೀತಿಯಾಗಿ ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಪ್ರಮೋಷನ್ ಇನ್ಕ್ರಿಮೆಂಟು ಸಿಗತ್ತೆ. ಎಕ್ಸ್ಟ್ರೀಮ್ ಗುಡ್ ಪೊಸಿಷನ್ ಇದು ಶನಿ ಪರಮಾತ್ಮನಿಗೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ವ್ಯವಹಾರದಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ. ಪೊಸಿಷನ್ ವೈಸ್ ನಿಮಗೆ ಗೇನ್ ಆಗ್ತಾ ಹೋಗುತ್ತೆ. ಇನ್ನು ರವಿ ಮತ್ತು ಬುಧ, ಬುಧಾದಿತ್ಯ ಯೋಗ ಪ್ರಾರಂಭದಲ್ಲಿ ಸುಖಸ್ಥಾನದಲ್ಲಿದ್ದಾಗ ಬುಧಾದಿತ್ಯ ಯೋಗದಿಂದಾಗಿ ಒಂದಷ್ಟು ಸಂತೋಷವನ್ನು ಅನುಭವಿಸ್ತಾ ಹೋಗ್ತೀರಿ. ಸೆಕೆಂಡ್ ಹಾಫ್ ಅಂದ್ರೆ ಮೇ ಫಿಫ್ಟೀನ್ತ್ ನಂತರದಲ್ಲಿ ಒಂದಷ್ಟು ಹಿನ್ನಡೆಗಳು ಬರುವಂತಹ ಸಾಧ್ಯತೆಗಳು, ನಿಮ್ಮ ಬಗ್ಗೆ ಯಾರೋ ಅಪಪ್ರಚಾರಗಳನ್ನ ಮಾಡ್ತಕ್ಕಂಥದ್ದು ಅಥವಾ ನಿಮ್ಮ ಮನಸ್ಸಿಗೆ ಘಾಸಿ ಆಗುವಂತಹ ಮಾತುಗಳನ್ನಾಡುವಂತಹ ಸಾಧ್ಯತೆಗಳಿರುತ್ತೆ. ಅದರ್ವೈಸ್ ಬೇರೆ ಯಾವುದೇ ರೀತಿಯಾದಂತಹ ವ್ಯಾವಹಾರಿಕ ಪ್ರಾಬ್ಲಮ್ಗಳು ಇರೋದಿಲ್ಲ. ಸ್ವಲ್ಪ ಮಾತಿನ ಬಗ್ಗೆ ಬೇರೆಯವರು ಆಡ್ತಕ್ಕಂತಹ ಮಾತುಗಳನ್ನ ಸ್ವಲ್ಪ ಕೇರ್ಲೆಸ್ ಮಾಡ್ತಾ ಹೋಗಿ. ಯಾರು ಏನೇ ದೂಷಣೆ ಮಾಡಲಿ ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆಂಟ್ ಇರಬೇಕಾಗತ್ತೆ. ಬುಧಾದಿತ್ಯ ಯೋಗ ಚೆನ್ನಾಗಿದೆ ಪ್ರಾರಂಭದಲ್ಲಿ. ದ್ವಿತೀಯಾರ್ಧಕ್ಕೆ ಹೋದ ನಂತರದಲ್ಲಿ ವಿಷ್ಣು ಸ್ಮರಣೆ, ಸೂರ್ಯನ ಆರಾಧನೆ ಮಾಡ್ಕೊಳ್ಳಿ, ಆದಿತ್ಯ ಹೃದಯ ಮಂತ್ರಗಳನ್ನ ಓದ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಅಥವಾ ಅಷ್ಟಾಕ್ಷರ ಮಂತ್ರ ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಅಷ್ಟಮ ರವಿ ಮತ್ತೆ ಬುಧ ಅಂದ್ರೆ ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಹೋಗುವಂತಹ ಬುಧ, ರವಿ ಮತ್ತೆ ಬುಧ ಈ ಎರಡೂ ಪ್ರಾಬ್ಲಮ್ಗಳು ಸಾಲ್ವ್ ಆಗತ್ತೆ. ನೋಡಿ, ಅಷ್ಟಮಾಧಿಪತಿ ನಾಲ್ಕನೇ ಮನೆಯಿಂದ ಐದನೇ ಮನೆಗೆ, ಬುಧನ ಜೊತೆಗೆ ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಪ್ರವೇಶವನ್ನು ಮಾಡ್ತಕ್ಕಂಥದ್ದು. ಸುಖಸ್ಥಾನದಲ್ಲಿದ್ದಾಗ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ದ್ವಿತೀಯಾರ್ಧದಲ್ಲಿ ಬುಧಾದಿತ್ಯ ಯೋಗ ಸ್ವಲ್ಪ ನಿಮಗೆ ಎಫೆಕ್ಟ್ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಗುರು ಐದನೇ ಮನೆಯಿಂದ ಆರನೇ ಮನೆಗೆ ಹೋಗ್ತಾರೆ. ಐದನೇ ಮನೆಯಲ್ಲಿದ್ದಾಗ ಎಕ್ಸ್ಟ್ರೀಮ್ ಗುಡ್ ಗುರುಬಲ ಇರುತ್ತೆ. ಗುರುವಿಗೆ ಐದನೇ ಮನೆ ತುಂಬಾ ಒಳ್ಳೆಯ ಪೊಸಿಷನ್ನು. ಎರಡು ಐದು ಏಳು ಒಂಬತ್ತು ಹನ್ನೊಂದು ಉತ್ತಮವಾದಂತಹ ಪೊಸಿಷನ್ ಆಗಿದೆ. ಹಾಗಾಗಿ ಪ್ರಾರಂಭದಲ್ಲಿ ಹದಿನೈದು ದಿನ ಗುರುಬಲ ತುಂಬಾ ಚೆನ್ನಾಗಿರುತ್ತೆ. ಸೆಕೆಂಡ್ ಹಾಫ್ ಅಲ್ಲಿ ಸ್ವಲ್ಪ ಫೇಲ್ಯೂರ್ ಆಗುವಂತಹ ಸಾಧ್ಯತೆಗಳು. ಗುರುವಿನ ಸ್ಮರಣೆ ಮಾಡ್ಕೊಳ್ಳಿ, ಗುರುಮಂತ್ರಗಳನ್ನ ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಸಕ್ಸಸ್ಸು ಫುಲ್ ಮಂತ್ ಪೂರ್ತಿ ತಿಂಗಳು ಇರುತ್ತೆ. ಇನ್ನು ಕುಜ ನಾಲ್ಕು ಮತ್ತು ಹನ್ನೊಂದನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಕುಜ ಸಪ್ತಮದಲ್ಲಿರೋದ್ರಿಂದ ವಿವಾಹಾದಿ ಮಂಗಳ ಕಾರ್ಯಗಳಲ್ಲಿ ಸ್ವಲ್ಪ ಜಾಗರೂಕತೆ ಮುಖ್ಯ. ಒಳ್ಳೊಳ್ಳೆ ಪ್ರಪೋಸಲ್ಸ್ ಬರುತ್ತೆ, ಬಟ್ ಆಯ್ಕೆಯಲ್ಲಿ ಜಾಗರೂಕತೆ ಬೇಕಾಗತ್ತೆ. ಅದರ್ವೈಸ್ ವಿವಾಹ ಯೋಗ ಇದೆ, ಮಂಗಳ ಕಾರ್ಯಗಳ ಯೋಗ ಇದೆ, ಒಳ್ಳೆ ಸತ್ಕಾರ್ಯಗಳನ್ನ ಸತ್ಕರ್ಮಗಳನ್ನ ಈ ತಿಂಗಳು ನೀವು ಮಾಡ್ತಾ ಹೋಗ್ತೀರಿ. ಇನ್ನು ಕೇತು ಒಂಬತ್ತನೇ ಮನೆಯಿಂದ ಎಂಟನೇ ಮನೆಗೆ ನೋಡಿ, ಒಂಬತ್ತನೇ ಮನೆಯಲ್ಲಿದ್ದಾಗ ಉತ್ತಮವಾದಂತಹ ಯಶಸ್ಸನ್ನ ಕೊಡ್ತಾನೆ, ಗ್ರೋತ್ ಆಗತ್ತೆ, ವಸ್ತುಗಳ ಖರೀದಿ ಆಗತ್ತೆ, ವಾಹನಗಳ ಖರೀದಿ ಆಗತ್ತೆ, ಪರ್ಸನಲ್ ಗ್ರೋತ್ ಆಗತ್ತೆ. ನಿಮ್ಮ ಕ್ಯಾರೆಕ್ಟರ್ ವೈಸ್ ಅಥವಾ ನಿಮ್ಮ ಪರ್ಸನಲ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೇವೆ ಅದೆಲ್ಲವೂ ಕೂಡ ಅಭಿವೃದ್ಧಿ ಆಗುತ್ತೆ. ಕ್ಯಾರೆಕ್ಟರ್ ಅಂದ ತಕ್ಷಣ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡುವಂಥದ್ದು ಬೇಡ. ಏನ್ ಕ್ಯಾರೆಕ್ಟರ್ ಅಂತಂದ್ರೆ ನೋಡಿ, ಜೀವನ ಶೈಲಿಯಲ್ಲಿ ಉತ್ತಮವಾದಂಥದ್ದನ್ನು ಆಯ್ಕೆ ಮಾಡ್ಕೊಳ್ತಾ ಹೋಗ್ತೀರಿ. ಯಾರೋ ನಿಮ್ಮ ಮನೆಯಲ್ಲಿ ಉದಾಹರಣೆಗೆ ನಿಮ್ಮ ನಡ ಅಂದ್ರೆ ಬಿಹೇವಿಯರ್ ಅನ್ನ ದೂಷಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನು ಕೂಡ ನೀವು ಪಾಸಿಟಿವ್ ಆಗಿ ತೆಗೆದುಕೊಂಡು ನಿಮ್ಮನ್ನ ನೀವು ಎಲ್ಲೆಲ್ಲಿ ಕರೆಕ್ಷನ್ ಮಾಡ್ಕೊಳಕ್ ಸಾಧ್ಯವೋ ಅದನ್ನೆಲ್ಲ ಮಾಡ್ಕೊಳ್ತಾ ಹೋಗ್ತೀರಿ. ಕೇತು ಒಂಬತ್ತನೇ ಮನೆಯಲ್ಲಿದ್ದಾಗ ತುಂಬಾ ಚೆನ್ನಾಗಿರುತ್ತೆ. ಅಷ್ಟಮಕ್ಕೆ ಬಂದ ಮೇಲೆ ಒಂದ್ ಸ್ವಲ್ಪ ಮಾತಿನಿಂದ ಘಾಸಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಪ್ರಾರಂಭದಲ್ಲಿ ಹೇಳಿದ್ದೆ ನಾನು. ಹಾಗಾಗಿ ಒಳ್ಳೆಯ ಮಾತುಗಳನ್ನು ಮಾತ್ರ ಅಕ್ಸೆಪ್ಟ್ ಮಾಡಿ, ಕೆಟ್ಟದ್ದನ್ನ ಬಿಟ್ಬಿಡಿ. ಯಾರೋ ನಿಮ್ಮನ್ನು ದೂಷಣೆ ಮಾಡ್ತಾರೆ ಅಂದ ತಕ್ಷಣ ನಿಮ್ಮ ಕ್ಯಾರೆಕ್ಟರ್ ಬದಲಾಗೋದಿಲ್ಲ ಅಥವಾ ನಿಮ್ಮ ವ್ಯಕ್ತಿತ್ವ ಬದಲಾಗೋದಿಲ್ಲ. ಜನ ಹೇಳುವವ್ರು ಹೇಳ್ತಾ ಇರ್ತಾರೆ, ನಿಮಗ್ ಗೊತ್ತಿರಬೇಕು ನೀವು ಸತ್ಯ ಮಾರ್ಗದಲ್ಲಿದ್ದೀರಾ ಅಥವಾ ಸರಿಯಾದ ಜೀವನ ನಡೆಸ್ತಾ ಇದ್ದೀರಾ ಅನ್ನುವಂಥದ್ದು. ಅಫ್ಕೋರ್ಸ್ ಎಸ್, ನೀವು ಸರಿಯಾದಂತಹ ಜೀವನವನ್ನೇ ನಡೆಸ್ತಾ ಇರ್ತೀರಿ. Because ಮಕರ ರಾಶಿ ನ್ಯಾಯಾಧೀಶ ಶನಿ ಪರಮಾತ್ಮ ನ್ಯಾಯಕಾರಕ ಅಥವಾ ನ್ಯಾಯಾಧೀಶನಾಗಿದ್ದಾನೆ ನಿಮ್ಮ ರಾಶಿಗೆ. ತಪ್ಪು ಡಿಸಿಷನ್ ಅನ್ನ, ತಪ್ಪು ಕಾರ್ಯವನ್ನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಒಳ್ಳೆಯ ಯೋಚನೆಯನ್ನು ಮಾಡ್ತಾ ಒಂಬತ್ತನೇ ಮನೆಯಲ್ಲಿದ್ದಂತಹ ಕೇತುವನ್ನ ಸದುಪಯೋಗ ಮಾಡ್ಕೊಳ್ಳಿ. ಅಷ್ಟಮಕ್ಕೆ ಬಂದ ಮೇಲೆ ಒಂದಷ್ಟು ಚಿಂತನೆಯನ್ನ ದೂರ ಮಾಡಿ ಮಾನಸಿಕವಾಗಿ ಗಟ್ಟಿಯಾಗಿರಿ, ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗತ್ತೆ. ಹಾಗಾದ್ರೆ ಕಷ್ಟ ಏನು ಸ್ವಾಮಿ ಮಕರ ರಾಶಿಯವರಿಗೆ ಅಂತ ಕೇಳಿದ್ರೆ, ವಿಷ್ಣು ಸ್ಮರಣೆ, ಆದಿತ್ಯ ಹೃದಯ, ಇದೆರಡು ಓದ್ಕೊಂಡ್ರೆ ನಿಮ್ಮ ಮಾನಸಿಕವಾದಂತಹ ಚಿಂತೆ ದೂರವಾಗತ್ತೆ, ಅನಾರೋಗ್ಯಗಳಿದ್ರೆ ದೂರವಾಗತ್ತೆ. ಅದರಲ್ಲಿ ಎಸ್ಪೆಷಲಿ ಮೆಂಟಲ್ ಹೆಲ್ತ್ ಅಂದ್ರೆ ಚಿಂತನೆ, ಅನವಶ್ಯಕವಾದಂತಹ ಚಿಂತನೆ, ಮನಸ್ಸಿಗೆ ನೊಂದುಕೊಳ್ಳುವಂಥದ್ದು, ಬೇಜಾರು ಮಾಡ್ಕೊಳ್ತಕ್ಕಂಥದ್ದು, ಈ ಥರದ್ದೆಲ್ಲ ದೂರವಾಗತ್ತೆ. ಈ ತಿಂಗಳು ಪೂರ್ತಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾದ್ರೆ ನಾನು ಹೇಳಿರ್ತಕ್ಕಂತಹ ಜ್ಯೋತಿಷ್ಯವನ್ನು ನೀವು ಫಾಲೋ ಮಾಡ್ತೀರಿ, ವಿಷ್ಣು ಸಹಸ್ರನಾಮಾದಿಗಳು ಅಥವಾ ವಿಷ್ಣು ಮಂತ್ರಗಳನ್ನ, ಆದಿತ್ಯ ಹೃದಯವನ್ನ ಓದ್ಕೊಳ್ತೀರಿ, ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ತೀರಿ ಅನ್ನುವಂತಹ ನಂಬಿಕೆಯೊಂದಿಗೆ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ನಿಮ್ಮ ಏನಾದ್ರು ಪ್ರಶ್ನೆಗಳಿದ್ರೆ ಕೆಳಗಡೆ ನನ್ನ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಿ, ಪೇಯ್ಡ್ ಕನ್ಸಲ್ಟೇಷನ್ ಇರುತ್ತೆ, ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಕರ ರಾಶಿ ಮೇ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.